ಅನ್ನೋದ ಕಳಿಬರ್ ಹಿಡಿದಲಾಗ್ಲಿಲ್ಲ, ಗುರ್ತ ಹಿಡಿದಾಗ್ಲಿಲ್ಲ, ಸ್ವತಃ ಮಗಳು ಅನ್ನೋದು ನೋಡ್ಲಿಲ್ಲ.
ಹೌದು. ಹಾ. ಹೌದು.
ಮಗಳ ಮ್ಯಾಲ ಮನಸ್ಸು ಮಾಡಿ ಬೆನ್ ಹತ್ತಿ ಬಿಟ್ಟ.
ಹೌದ್ರಿ.
ಮಗಳ ಗಾಬರಿ ಆಗಿ ಓಡ್ತಾಳ ಅಡವಿ ಒಳಗ.
ಓಡ್ಕೋತ.
ಅಡವಿ ಒಳಗ ಓಡಿ ಹೋಗಿ ಒಂದು ಸಿಂಧಿ ಗಿಡ ಆಗಿ ನಿತ್ತಳು.
ಹೌದು.
ಈ ಸಿಂಧಿ ಗಿಡ ಆಗಿ ನಿತ್ತಳು ಸಹಿತ ಒಂದ್ ದಗದ ಮಾಡಿದ
ಏನ್ರಿ ಅದು?
ಅನ್ನೋದು ಖಬರ್ ಉಳಿಲಿಲ್ಲ ಅಪ್ಪಗ.
ಹೌದ್ರಿ.
ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಂದ ಸಿಂಧಿ ಗಿಡ ಗೀರಿ ಬಿಟ್ಟ.
ಹೌದು.
ಅವಾಗ ಮಗಳ ಶ್ರಾಪ ಕೊಡ್ತಾಳೆ, ಏ ಕಟುಕ, ಅಲ್ಲೋ ಅಪ್ಪ, 12 ವರ್ಷ ತಪ ಮಾಡಿದಂಗ ಮಗಳು ಯಾರು ಅನ್ನೋದು ನಿನಗ ಅರಿವು ಆಗಲಿಲ್ಲ.
ಹೌದ್. ಹಾ. ಹೌದು.
ಸಿಂಧಿ ಗಿಡ ಆಗಿ ನಿಂತರು ಸಹಿತ ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಂದ ನನ್ನ ಗಿರಿ ಹಾಳು ಮಾಡಿ ಅಂದ್ರ ಶ್ರೀಶೈಲದೊಳಗ ಪಾತಾಳ ಗಂಗ್ಯಾಗ 7 ಗಜ ಕರಿಕಲ್ಲಾಗಿ ಬೀಳತ್ತ ಶ್ರಾಪ ಕೊಟ್ಟಾಳ.
ಹೌದು. ಹೌದ್ರಿ.
ಸದ್ದ ನೋಡ್ಲಾಕ್ ಸಿಗ್ತೈತಮ್ಮ ಎಲ್ಲಿ?
ಏನ್ರಿವ?
ಶ್ರೀಶೈಲದೊಳಗ ಪಾತಾಳ ಗಂಗ್ಯಾಗ 7 ಗಜ ಕರಿಕಲ್ಲಾಗಿ ಬಿದ್ದ ನಿಮ್ಮ ಚಂದ್ರಗುಪ್ತ ಅರಸ.
ಹೌದು.
ವಾದವ್ರೆಲ್ಲ ಒದ್ದು ಬರ್ತಾರ ಖರೆ, ಎಬ್ಸ್ಕೊಂಡು ಯಾರು ತರುವಾರ?
ಹೌದು.
ಹೋಗ್ಬೇಕಲ್ಲ ಮತ್ತ ಇವ್ರು 3 ಮಂದಿ ಕಂಬೋಗಿ ಅವ್ರಿ.
ಇವ್ರು ಹೋದ್ರಂದ್ರ ಅಲ್ಲೇ ಎತ್ತುದು ಇವ್ರು.
ಇವ್ರು ಬರೇ ಹೆಂಗಸರ್ನ ಎಬ್ಸ್ಕೋತ ಹೇಳ್ತಾರ ಇವ್ರು, ಗಣ ಮಕ್ಕಳನ್ನ ಎಬ್ಸಂಗಿಲ್ರಿ ಇವ್ರು.
ಹೌದು. ಏನ್ ನೀಗುದಾಗದಲ್ರಿ ಅದು.
ಈ ಕಡೆ ನೋಡು ಫಡಿಕೆಯವ್ರನ್ನ ಎಬ್ಸ್ಕೋತ ಹೇಳುದು, ಇದನ್ನ ಬಿಟ್ಟು ಬಿಡು.
ಹೌದು ಹೌದು. ಹಾ.
ಮತ್ತ ಒಂದ್ ಮಾತು ಹೇಳ್ಯಾನ್ರಿ ತಮ್ಮ, ಅದಕ್ಕ ಭೂಮಿ ತಲಿ ಮ್ಯಾಗ ಸಿಂಧಿ ತೆಗಿ, ಅವ್ನ್ ಸ್ವತಃ ಸಿಂಧಿ ತೆಗಿತಾನ ಖರೆ, ತಾ ಸ್ವತಃ ತೆಗದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ.
ಏನ್ರಿವ? ಹಾ. ಎಂದೂ ಕುಡಿಯಂಗಿಲ್ಲ.
ಜರ್ ಕರ್ತ ನಾ ತೆಗದ ಸಿಂಧಿ ನಾನ ಕುಡಿದ್ರ ಮಗಳ ಸಂಗಟ ಭೋಗ ಕೊಟ್ಟಂಗ ಆಗ್ತದಪ್ಪ, ಬ್ಯಾಡ ತಿಳಿ ಹೊರಗಿಂದ ಚಾರ್ಸೆ ಬೀಳಿ ಹೊರಗಿನ ದಾರುನ ತಂದು ಕುಡಿತಾನವ.
ಹೌದು. ಹೌದ್ರಿ.
ಇದನ್ನ ಸ್ವತಃ ಸಿಂಧಿತ್ ಕುಡಿಯಂಗಿಲ್ಲ.
ಹೌದು.
ಇದ್ರ ಯಾವಾರ ಹಿಂಗ ಸ್ವತಃ ಅಪ್ಪ ಕುತ್ಕೊಂಡ ಮಗಳ ಮ್ಯಾಲ ಮನಸ್ಸು ಮಾಡಿದ ಸಿದ್ಧಾಂತ ಐತಮ್ಮ.
ಹೆಂಗ? ಹೌದು.
ಇದು ಅಲ್ಲದ ಇನ್ನೊಂದು ಮಾತ್ರಿಪ್ಪ, ಇನ್ನೊಂದು ಮಾತು ಹೇಳ್ಯಾರಿ ಅವ್ರು.
ಮತ್ತೇನ್ರಿವ? ಏನತ್ತ?
ನನಗ ಮನಿ ನೋಡ್ಲಕ್ ಬಂದ್ರಂದ್ರ ಹೆಣ್ಮಕ್ಳಿಗೆ ಚೆಕ್ ಮಾಡ್ತಾರತ್ರಿಪ್ಪ.
ಹಾ ಹಾ.
ಏನ್ ಚೆಕ್ ಮಾಡ್ತಾರತ್ರಿ?
ಏನತ್ರಿ ಅದು?
ತಂಗಿ ಒಂಜರ ತಿರುಗ್ಯಾಡ್ಯವ, ಒಂಜರ ತಿರುಗ್ಯಾಡು, ನಿನಗೇನ್ರಿ ಕಲಿ ಐತೆನ ಸುಳಿ ಸುಮಾರು ಐತೆನ ಅಂತ ನೋಡ್ತಾರತ್ರಿ.
ಹೌದು. ಹೌದು. ಹೌದ್ ಹೌದ್ರಿ.
ತಮ್ಮ ಸುಳಿ ಸುಮಾರು ಐತೆನ ಅಂತ ಹೇಳಿ ನನಗೊಂದ್ ಹೆಸರು ಇಡ್ತೀವಿ ಒಪ್ಕೋಣು.
ಹಾ. ಹೌದು.
ನಿನ್ನಂತ ಒಬ್ಬ ಒಂದು ದಗದ ಮಾಡಿದ್ದ.
ಏನ್ ಮಾಡಿದ್ದ?
ಏನು ದಗದ ಮಾಡಿದ್ದಪ್ಪ ಅಂದ್ರ, ಒಂದು ಎತ್ತ ಖರೀದಿ ಮಾಡ್ಲಕ್ ಹೋಗಿದ್ದ.
ಏನ್ರಿವ? ಹೌದ.
ಎಲ್ಲಿ? ಬಾಜಾರ್ದಾಗ.
ಹೌದು, ಹೋಗಿದ್ರಿ.
50,000 ತಗೊಂಡಿದ್ದ, ಎತ್ತ ಖರೀದಿ ಮಾಡ್ಲಕ್ ಹೋಗಿದ್ದ.
ಹೌದ್.
ಇವ್ ಹೇಳ್ತಾನ್ರಿ, ನಮ್ಮ ಹೆಣ್ಮಕ್ಳು ಸುಳಿ ಸುಮಾರು ಇರ್ತಾವತ್ ಇವ್ ಹೇಳ್ತಾನ.
ಹಾ. ಇವ್ ಹೇಳ್ತಾನ.
ಮತ್ತಿಂದ ಗಂಡಂಬ ವಸ್ತುಗರೆ ಸುಳಿ ಚಲೋ ಇರ್ಬೇಕಲ್ರಿ.
ಹೌದ್ರಿ.
ಇವಂಗು ಸುಳಿ ಇವ್ ಸುಳಿ ನೋಡು, ನಿನ್ನ ಆಗಲಾಗ ಕತ್ತಿ ಬಿದ್ದದ ಮಂದಿ ಆಗಲ ನೊಣ ತೆಗಿಲಕ್ ಹೋಗ್ಬೇಡ.
ಹಾ. ಇದು ಅದ ಬಂದ್ ಹೆಚ್ಚೈತ್ರಿ.
ತಮ್ಮ ಹೇಳ್ತಾನೆ ಕೇಳು, ನಿನ್ನಂತ ಒಬ್ಬ ಎತ್ತ ಖರೀದಿ ಮಾಡ್ಲಕ್ ಹೋಗಿದ್ದ, 50,000 ರೂಪಾಯಿ ತಗೊಂಡ.
ಹಾ. ಹ್ಯಾಂಗ್ರಿ? ಹೌದ್ರಲ್ಲ.
ಎತ್ತರ ನೋಡ್ತೀಯ ಕಂಬಗಿ ಸುರೇಶ್ ಅನ್ಗತ್ಲೆ ಅಗದಿ ಅಲ್ಲಿಗೆ ಇಲ್ಲಿಗೆ ಆಳದ ಅಡಿಸಿ ಚಂದ ಭಾಳಿತ್ತು.
ಖಂಡಪಟ್ಟಿ ದಾಡ್ಸಿ.
ಬೆಳಾಗ ತಕ್ಕ ಮುಂದ ಮುಖ ನೋಡ್ರ ಒಟ್ಟ ಬಿಡಬಾರ್ದು ಇದನ್ನ ಎತ್ತ.
ಹೌದ್ರಿ. ಒಟ್ಟ ಒಟ್ಟ ನೋಡ್ರಿ ಬಿಡಂಗ ಹಾಕಿದ್ರಿ.
ಅವ್ ನಿನ್ನಂತವ್ ಏನ್ ಮಾಡಿದ, ಸುತ್ತ ಹಾಕಿ ಪೇರಿ ಹೊಡೆದು ನೋಡಿದ ಎತ್ತ.
ಹೌದ್ರಲ್ಲ.
ಇವ್ ಹೇಳ್ತಾನು ಹೆಣ್ಮಕ್ಳಿಗೆ ಎಟ್ಟ ಚಟ ಸುಮಾರು ಇರ್ತಾವ, ಸುಳಿ ಸುಮಾರು ಇರ್ತಾವ ಅಂತೇಳಿ.
ಹಾ ಹಾ.
ಎಲ್ಲಾ ಸುತ್ತ ಹಾಕಿ ನೋಡ್ಗುಡ್ದ ಎತ್ತಿನ ಮುಕ್ಕಳಿ ಮೇಲೆ ಕಸಬರಿಗೆ ಸುಳಿ ಇತ್ತಯಪ್ಪ.
ಹಾ. ಹೌದ.
ಇದನ್ನ 5,000 ಆದ್ರೂ ತಗೊಳಂಗಿಲ್ಲ ನಾವು ಅಲ್ಲ ಅಂತೇಳಿ ವಾದ ಬಿಟ್ಟು ಬಂದಾರ ಅದನ್ನ ಅಲ್ಲಿ.
ಮಾರಿ ಕಡೆ ನೋಡ್ರಿ.
ಮನ್ನಿ ದೊಡ್ಡವದಿಲೆ, ನಿನಗ್ಯಾಕೆ ಸುಳಿ ಸುಮಾರು ಐತಿ ಕಸಬರಿಗೆ ಸುಳಿ?
ಹೌದ. ಹೌದ್.
ನಿನ್ನ ಮೈ ಮೇಲೆ ಇರಬಾರ್ದಲ್ಲ ಸುಳಿ ಅದು.
ಹೌದ್ರಿ.
ನಿನಗೊಂದು ಮಾತು ಹೇಳ್ತಾನೆ ಕೇಳು, ಎಂತಿಂತಾರು ಮಾಯಾದೊಳಗ ಬಿದ್ದು ಒದ್ದಾಡ್ಯಾರೋ ತಮ್ಮ.
ಹಾ. ಒಳ್ಳೆ ವಾದ್ಯಾಡ್ಯಾರ.
ಅನ್ನೋರ್ ಇದ್ರೊಳಗ ಬಿದ್ದು ಒದ್ದಾಡ್ಯಾರ.
ಹೌದ.
ಹತ್ತು ತಲಿ ರಾವಣಗ ಮಾಯಾ ಬೆನ್ನು ಬಿಟ್ಟಿಲ್ಲ.
ಹೌದ.
ತ್ರಿಕಾಲ ಜ್ಞಾನಿ ರಾಮಗ ಮಾಯಾ ಬೆನ್ನು ಬಿಟ್ಟಿಲ್ಲ.
ಇಲ್ಲ.
ಹೆಣ್ಣು ಬೇಡ, ಹೊಣ್ಣು ಬೇಡ, ಮಣ್ಣು ಬೇಡ ತಿಳಿ ತಪ್ಪ ಮಾಡ್ತಿದ್ದ ವಿಶ್ವಾಮಿತ್ರಗ ಮಾಯಾ ಬೆನ್ನು ಬಿಟ್ಟಿಲ್ಲ.
ಒಟ್ಟ ಬಿಟ್ಟಿಲ್ಲ.
ಇದು ಅಲ್ಲದ ಇನ್ನೊಂದು ಮಾತ.
ಏನ್ರಿ ವಾ?
ತಮ್ಮ, ಇದೆಲ್ಲ ಆಯ್ತಲ್ಲ, ಇನ್ನೊಂದು ಹೇಳತ್ತೇರಿ.
ಹಾ. ಆಯ್ತು. ಏನ್ರಿ ಅದು?
ರಾಮ ಬಾಳ ದೊಡ್ಡವ.
ಹೌದ.
ರಾಮ ಹೆಂಗ ದೊಡ್ಡವ ಆಗ್ತಾ ನೀವ?
ಹೆಂಗ್ರಿ?
ಬರೇ ಒಂದು ಅರಿಬಿ ತೊಳಿ ಅಗಸನ ಮಾತು ಕೇಳಿ ಮಾಡ್ಕೊಂಡು ಹೆಣ್ತಿನ ಬಿಟ್ಟತ್ತಿದ ಮಳ್ಳ ರಾಮ.
ಬಿಟ್ಟೈತ್ರಲ್ಲ.
ಇದ್ ಹೆಂಗ ದೊಡ್ಡದಾಗ್ತದ ಹೋತಮ್ಮ?
ಅಲ್ಲೇ ದ್ವಾರದ.
ಬರೇ ಅರಿಬಿ ತೊಳಿ ಅಗಸ ಕಟ್ಟಿ ಕುತ್ಕೊಂಡು ಒಂದು ಮಾತು ಮಾತಾಡಿದ.
ಹೌದ.
ಏ ಬಿಟ್ಟ ಹೆಣ್ತಿನ ಅಳ್ಳಕ್ಕ ನಾ ಏನ ಸೊಟ್ಟ ರಾಮೇನೋ?
ಸೊಟ್ಟ ರಾಮನು.
ಅವ ಅಂದ, ಇವ್ ಬಿಟ್ಟ ಬಿಟ್ಟ.
ಹೌದ.
ವಿಶ್ವಾಸ ಇಲ್ಲ ಹೆಣ್ತಿ ಮೇಲೆ.
ಒಟ್ಟ ವಿಶ್ವಾಸ ಅಲ್ಲ.
ಮತ್ತ ಒಂದು ಮಾತಂದ ಲಾಸ್ಟ್ಕ್ ಬಂದ.
ಏನ್ರಿ?
ಇಲ್ಲಿ ಎಲ್ಲ ಶಾಸ್ತ್ರ ಬಲ್ಲವ್ರದರಿ, ಯಾಕಂದ್ರ ಇಷ್ಟು ಗುಮ್ಮ ವಿಷಯ ನಿಮ್ಮಲ್ಲಿ ಬರ್ಲಾಕತ್ತೇವಂದ್ರ ಇದು ಒಂದು ವಿಷಯ ನಿಮಗ್ ಗೊತ್ತಿರ್ಬೇಕಂತ ಒಪ್ಕೊಂಡ ನನ್ನ ಮನಸ್ಸಿಗೆ.
ಹಾ. ಹೌದ್.
ಹೆಂಗಂದ್ರ ರಾಮ ದೊಡ್ಡವ, ತ್ರಿಕಾಲ ಜ್ಞಾನಿ ರಾಮ.
ಹೆಂಗ್ರಿ? ಹಾ. ಹೌದು.
ಸೀತಾನ ತಗೊಂಡು ಬರ್ಬೇಕಾದ್ರ ಸಮುದ್ರ ಮ್ಯಾಗ ಸೇತುವೆ ಕಟ್ಲಾತಿದ್ರು.
ಹೌದು.
ಸೇತುವೆ ಕಟ್ಟುವಂತ ಟೈಮ್ದೊಳಗ ಸಮುದ್ರ ದಂಡ್ಯಾಗ ಒಂದು ಲಿಂಗ ಸ್ಥಾಪನೆ ಮಾಡ್ಲಾತಿದ್ದ ಯಾವ ರಾಮ.
ಹೌದು.
ಅಲ್ಲಿ ರಾವಣನ ಸಾಕ್ಷಾತ್ ಬ್ರಾಹ್ಮಣ ಆಗಿ ಬಂದ್ ಹೋಗ್ಯಾನ.
ಹೌದು.
ತ್ರಿಕಾಲ ಜ್ಞಾನಿ ರಾಮ ಇದ್ದಿಲ್ಲ?
ಹೌದು.
ನೀವು ಬ್ರಾಹ್ಮಣ, ರಾವಣದ ನೀವು ಬ್ರಾಹ್ಮಣ ಅಲ್ಲತ್ತ ಅಲ್ಲೇ ಯಾಕೆ ಹಿಡಿಲಿಲ್ಲ ರಾವಣನ?
ಯಾಕೆ ಗುರುತಾಗ್ಲಿಲ್ಲ?
ಬರೇ ಒಂದು ಮಾಯಾದ ಜಿಂಕಿ ರಾಕ್ಷಸ ಐತಿ ಅನ್ನೋದು ನಿನಗ ಅರಿವು ಆಗಿಲ್ಲ.
ಹೌದು. ಹಾ ಹಾ.
ಹ್ಯಾಣ್ತಿ ಕೂತ ಬೇಡ ಅಂತಲೇ ನಾಯಿ ಕುನ್ನಿಗತ್ಲೆ ಬಿಲ್ಲ ಬಾಣ ತಗೊಂಡು ಓಡಾಡಿದ್ಯ ಅದ್ರ ಹಿಂಬಾಲ.
ಹೌದು.
ನೀ ಹೆಂಗ ದೊಡ್ಡವ?
ಎಲ್ಲಿ ದೊಡ್ಡ?
ಆಕಿ ನೆಗು ಬಿಟ್ಟದ ಬಾಣ ನಿಮ್ಮ ಹತ್ತು ತಲಿ ರಾವಣಗ ನೆಗೋದಾಗಿಲ್ಲ.
ಒಟ್ಟ ಇಲ್ಲ.
ಮೂಗುನಿಂದ ಬಾಯಿಂದ ಕೂಡಿಯ ರಗತ್ ಹೋಗ್ತಿತ್ತು.
ಹೌದ್ರಿ.
ಮತ್ ದೊಡ್ಡವ ಆಕಿನ ಹೆಂಗ ಒಯ್ತಿ ನೀನು?
ಆಕಿನಂಗ ಹೋಯ್ತಾನ.
ಅಲ್ಲಿ ಹೋದವ್ರ ಬೇರೆ, ಅಗ್ನಿದೇವನ ಮನ್ಯಾಗ ಇದ್ದವ್ರ ಬೇರೆ, ಅಗ್ನಿ ಪರೀಕ್ಷೆ ಮಾಡಂಟ್ಲೆ ಇಬ್ರು ಹೊಂಡಿದವ್ರ ಬೇರೆ, ದಗದ ಬ್ಯಾರೆ ಐತಮ್ಮ.
ಹಾ. ಹೌದ. ಹೌದ್. ಬ್ಯಾರೆ ಐತ್ರಿ ಅದು.
ನಾಯಿಗೆ ಅಡಿಗೆ ಮನಿ ತೋರ್ಸೋದು ಬೇಡ, ನಾಯಿ ಹೊರಗ ನಿಂತತಿ ಅಲ್ಲೇ ನಿಂದಿರ್ಲಿ ಅದು.
ಹೌದ್ ಹೌದ್.
ತಮ್ಮ, ಎಲ್ಲ ನನ್ನಿಂದ ಆಗೈತಿ ಅಂತ ಹೇಳತ್ಯಾನ.
ಹಾ. ಹೇಳತ್ತೇನ್ರಿ.
ಇನ್ನು ಪಾದರಕ್ಷೆ.
ಹೌದು.
ಪಾದರಕ್ಷೆ ಯಾರಿಂದ ತಯಾರಾಗ್ಯಾವು? ಯಾರು ಬೋಧನಾ ಕೊಟ್ಟಾರ ನಿನಗಿದನ್ನ?
ಯಾರು?
ನಿಮ್ಮ ಹರಳಯ್ಯನವ್ರ ಕಲ್ಯಾಣದೊಳಗ ಬಸವಣ್ಣಪ್ಪಗಂದ್ರು ಶರಣ್ರಿಯಪ್ಪ.
ಹಾ. ಹೌದು.
ಬಸವಣ್ಣಂದ ಶರಣು ಶರಣಾರ್ಥಿ ಹರಳಯ್ಯ.
ಹೌದ.
ಅವಾಗ ಶರಣು ಶರಣಾರ್ಥಿ ಅಂದಾಗ ಬಸವಣ್ಣ ಹರಳಯ್ಯ ಹಾದಿ ಸಮಸ್ರಿಲ್ಲ.
ಹಾ. ಹೌದು.
ಮನ್ಯಾಗ ಬಂದ ಕೌಂದಿ ಹೊಚ್ಕೊಂಡ್ ಮನ್ಕೊಂಡ.
ಮಾನ್ಕೊಂಡ ಕೌಂದ್ಯಾಗ.
ಕಲ್ಯಾಣಮ್ಮ ಕೇಳ್ತಾಳ, ಯಾಕ್ರಿ ದಿನನಿತ್ಯ ನಕ್ಕೋತ ಕೆಲ್ಕೋತೀರ ಅವ್ರು, ಹಿಂದ ಏನಾಗ್ಯದ ನಿಮಗ ಅಂದಾಗ ಅವಾಗ ಹೇಳ್ದ, ಬಸವಣ್ಣಪ್ಪಗ ಬರೇ ಶರಣ್ರಿಯಪ್ಪ ಅಂದನಿ, ಅವ ನನಗ ಶರಣು ಶರಣಾರ್ಥಿ ಅಂದಾನ.
ಏನತ್ತ? ಹೌದ್. ಏನತ್ತ? ಅವು ಯಾರು ಸರಿ ಮಾಡ್ಯಾನ ನಮಸ್ಕಾರ.
ನಾ ಹೆಂಗ ಮುಟ್ಟಿಸಲಿ ನಮಸ್ಕಾರ ಅಂದ.
ಹೌದ.
ಅವಾಗ ನನ್ನ ತಾಯಿ ಕಲ್ಯಾಣಮ್ಮ ಹೇಳ್ತಾಳ, ನಿಮ್ಮ ಬಲಗಾಲ ತೊಡಿಯ ತೊಗಲ ತೆಗೆದು ಒಂದು ಪಾದರಕ್ಷೆ ಮಾಡ್ರಿ, ನನ್ನ ಎಡಗಾಲ ತೊಡಿಯ ತೊಗಲ ತೆಗೆದು ಒಂದು ಪಾದರಕ್ಷೆ ಮಾಡಿ ಕೊಡ್ತಾನೆ.
ಏನತ್ತ ಕೇಳ್ದ? ಹೌದ. ಹೌದಾ?
ಇವೆರಡು ಪಾದರಕ್ಷೆ ಹೋದ ಬಸವಣ್ಣಪ್ಪಗ ಮೆಟಗೋಲ ಕೊಡ್ರಿಪ್ಪ, ಅವಾಗ ನಿಮಗ ಮಾಡಿರುವಂತ ನಮಸ್ಕಾರ ಹೊಳ್ಳಿ ಮುಟ್ಟುತ್ತಾವು.
ಹೌದು. ಹೌದು.
ನಿನಗ ಹಾದಿ ತೋರಿಸಿದಕ್ಕಿನ ಬಾಳ ಜಾಗನ್ಯಾಗ ಮೆಟ್ಟಿಗೆ ಹೆಚ್ಚೆ ನಿನ್ನ ನೋಡು.
ಹೌದ. ಏ ಹಾ.
ಕೈ ಕಾಲು ಮಂಡಾಗಿದ್ದು ಕುಷ್ಠ ರೋಗ ಹತ್ತಿತ್ತು.
ಹೌದು. ಯಾರ್ರಿ?
ಬುಟ್ಟ್ಯಾ ಕುತ್ಕೊಂಡ ನಿನ್ನ ಮಂಡ ಕಾಲಿನ ಗಂಡ ಅಲ್ಲಿ ಆದ್ರೂ ನಿನ್ನ ಮೆಟ್ಟಿಗೆ ಹಚ್ಚಿದಕ್ಕೆ ನಾನ.
ಹೌದ. ಹೌದ.
ಬಾಳ ಭಾಷಣ ಮಾಡ್ಕೋತ ಕುಂಡ್ರದ ಬೇಡ, ನಡೀತಮ್ಮ.
ಹಾ.
ಕಂದ ಕಾಸಿಮನ ಅನಂತ ವಂದನೆಗಳು. ಸವಾಲ್ ಮಾಡಿ ನಿನ್ನ ಕೇಳಾರ, ಯಾವ ಬಯನ ಮಗ ಹಡ್ದಾನ ಅವನಿಗೆ? ಅವರ ತಾಯಿ ತಂದೆ ಹೆಸರ, ಆ ಜನ ಹೆಸರ, ಮೋತ್ಯನ ಹೆಸರ, ಮೊಮ್ಮಗನ ಹೆಸರ. ಗೀಯಗ ಗಾಗಿಯಗ ಗಿಯ.